ಏನಪ್ಪ ಅಂತಂದರೆ ವಾಟರ್ ಪ್ಯೂರಿಫೈನ ನಾನು ಲಾಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೆ, ಆನ್ ಆಗ್ತಾ ಇಲ್ಲ ಅಂತೇಳಿ. ಸೊ ಅದು ವಾಶ್ ಮಾಡಿದ್ಮೇಲೆ ನನಗೆ ಅನ್ನಿಸ್ತು, ನಾನು ವಾಶ್ ಮಾಡಿದ್ದಕ್ಕೆ ಈ ರೀತಿ ಆಗೋಯ್ತಾ ಅಂತ. ಬಟ್ ನಮ್ಮ ಮನೆಯವರು ಅವರು ಇಲ್ಲ, ನಾನು ಚೆಕ್ ಮಾಡಿಸ್ತೀನಿ ಅಂತ ಹೇಳಿ ಚೆಕ್ ಮಾಡಿಸಿದ್ರು. ಸೊ ಅದು ನೋಡಿದ್ರೆ ನೀರು ಬ್ಲಾಕ್ ಆಗಿದೆ, ಬರ್ತಾ ಇಲ್ಲ, ಅದು ಏನೋ ತಗೊಳ್ತಾ ಇಲ್ಲ ನೀರನ್ನ ಅಂತ ಹೇಳಿದ್ರು. ಸೊ ಅದಕ್ಕೆ ಇವಾಗ ಇದನ್ನು ಚೇಂಜ್ ಮಾಡಿಸ್ಬಿಡೋಣ, ಇಷ್ಟು ವರ್ಷ ಆಯ್ತಲ್ಲ ತೊಗೊಂಡು, ಹೊಸದೇ ತೊಗೊಬಿಡೋಣ ಆಫರಲ್ಲಿ ಅಂತ ಹೇಳಿ ಚೆಕ್ ಮಾಡ್ತಾಯಿದ್ರು. ಸೊ ಹಾಗಾಗಿ ಅವ್ರಿಗೆ ಫ್ಲಿಪ್ಕಾರ್ಟಲ್ಲಿ ಅವರು ನೋಡಿಬಿಟ್ಟು ಒಂದೊಳ್ಳೆ ಪ್ರೈಸಿಗೆ ತೊಗೊಂಡಿದ್ದಾರೆ, ಅಂದರೆ ಬುಕ್ ಮಾಡಿದ್ದಾರೆ. ಸೊ ಅದು ಇವತ್ತು ಬಂದು
ನೋಡಿದ್ರೆ ಎಷ್ಟು ತಿಳಿಯಾಗಿದೆ, ನೀಲಿ ನೀಲಿಯಾಗಿ ಕಾಣಿಸ್ತಿದೆ ಆಕಾಶ ಎಲ್ಲ. ಗುಬ್ಬಚ್ಚಿಗಳಂತೂ ಶಬ್ದ ಮಾಡ್ತಾನೆ ಇದ್ದಾವೆ. ಸೊ ಆದಷ್ಟು ಬೇಗ ಇಲ್ಲಿ ಸೈಟಲ್ಲಿ ಒಂದು ಮನೆ ಕಟ್ತಾರಂತೆ. ಸೊ ಹಂಗಾಗಿ ಕ್ಲೀನ್ ಮಾಡಿ ಹೋಗಿದ್ದಾರೆ. ಸೊ ಇನ್ನೂ ಏನು ಸ್ಟಾರ್ಟ್ ಮಾಡಿಲ್ಲ. ನವಿಲುಗಳು ಕೂಕ್ಕೊತಾ ಇದೆ. ಇವತ್ತು ಕೋಳಿ ಶಬ್ದ ಕಮ್ಮಿ ಆಗಿಬಿಟ್ಟಿದೆ ಯಾಕೋ, ಇಲ್ಲಾಂದರೆ ಕಂಟಿನ್ಯೂಸ್ ಆಗಿ ಕುಕ್ಕೊಂತಾನೇ ಇರೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಆಕಾಶ. ಬನ್ನಿ ಬೇರೆ ಕೆಲಸನ ಶುರು ಮಾಡ್ಕೊಳ್ಳೋಣ.
ಇವಾಗ ವೆಯ್ಟ್ ಲಾಸ್ ಡ್ರಿಂಕ್ಸಿಗೆ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಮೆಂತ್ಯ ಹಾಕ್ಕೊಂಡಿದ್ದೀನಿ, ಹಾಗೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಇವಾಗ ಇದು ಎರಡು ಚೆನ್ನಾಗಿ ಕಾಯಲಿ. ಇವಾಗ ಇದಾಗಿದೆ, ಆಫ್ ಮಾಡ್ಕೊಳ್ಳೋಣ. ಇವಾಗ ಮೆಂತ್ಯ ಮತ್ತು ಜೀರಿಗೆ ನೀರಾಗಿದೆ, ಇದನ್ನು ಕುಡ್ಕೊಂಡ್ಬಂದ್ಬಿಡೋಣ ಬನ್ನಿ.
ಚಾರ್ಜರ್ ಹುಷಾರಾಗಿ ತೊಗೊಂಡೋಗಿ, ನಿಮ್ಮದೇ ಅದು. ಆಮೇಲೆ ಅಲ್ಲಿ ಹೋಗ್ಬಿಟ್ಟು ಹುಡ್ಕಾಡ್ಬಿಡಿ. ಇವತ್ತೆಷ್ಟು ಎದುರು ಬಿಸಿಲಿದೆ. ಎಲ್ಲ ಎತ್ತಿಟ್ಕೊಂಡ್ರಾ? ಎಲ್ಲ ಎತ್ತಿಟ್ಕೊಂಡ್ರಾ? ಬ್ಯಾಗ್ ಪ್ಯಾಕ್ ಆಯಿತಾ?
ಮಾವ, ಕ್ಯಾಬ್ ಬುಕ್ ಆಯ್ತಂತೆ, ಇನ್ನೇನು ಬರುತ್ತೆ ಕ್ಯಾಬ್ ಹಂಗಾರೆ. ಅಯ್ಯೋ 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 ಅಯ್ಯೋ,
ಅಲ್ಲ, ಅವನಿಗೆ ಸಾಕು.
ಏನು ಅಷ್ಟೊಂದು ಕಳಿಸ್ತಾನೆ?
ಅದು ನ್ಯೂಸಿಂದೇನೋ ಅನಿಸುತ್ತೆ, ನ್ಯೂಸು.
ಹ್ಞೂ ಇಲ್ಲಿ
ಇದು ಫೋನ್ ಹಿಂದೆ ಇಟ್ಕೊಂಡಿದ್ದೀರ ದುಡ್ಡು?
ಹೇಳಿ.
ಫೋನಿಂದ ಇಟ್ಕೊಬಿಡಿ ದುಡ್ಡನ್ನ.
ಇದು ಟೈರ್ ಪಂಚರ್ ಆಗಿದೆ ಅಂತೆ.
ಯಾವುದು?
ಹುಷಾರು ಮಾವ.
ಹಾಂ.
ಹಾಂ ಸರಿ, ಬಾಯ್. ಹ್ಞೂ, ಇವತ್ತು ತುಂಬ ಬಿಸಿಲಿರೋದ್ರಿಂದ ಫುಲ್ಲು ಒಂಥರ ಬೆಳಕು ಬೆಳಕು ಜಾಸ್ತಿ. ಆಟೋ ಕ್ಯಾಬ್ ಬುಕ್ ಮಾಡಿದ್ವಿ, ಇವಾಗ ಮಾವ ಹೋಗ್ತಾ ಇದ್ದಾರೆ, ಕಳಿಸ್ಬಿಟ್ಟು ಬರ್ತಾ ಇದ್ದಾರೆ ಅವರು. ಆಟೋ ಹೋಯ್ತು. ಎಷ್ಟು ಬಿಸಿಲು ಹೊಡಿತಿದೆ ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಅಂದರೆ. ನಿನ್ನೆ ಬಂದಿದ್ದರು, ಸಂಜೆ ಬಂದರು ಮಾವ, ಇವತ್ತು ಬೆಳಗ್ಗೆ ಹೊರಟಿದ್ದಾರೆ. ಹೋಗ್ತಾ ಇದ್ದಾರೆ. ಹಾಂ, ಬಾಯ್ ಮಾಡಿ ಹೋಗ್ತಾ ಇದ್ದಾರೆ. ಪಾಟ್ಗೆಲ್ಲ ನೀರು ಹಾಕಿದ್ದೀನಿ. ಪಾಟ್ಗೆ ನೀರು ಹಾಕೋವಾಗ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ಇನ್ಸ್ಟಂಟ್ ಲೆಮನ್ ಟೀ ಮಾಡ್ಕೋತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಇನ್ಸ್ಟಂಟ್ ಲೆಮನ್ ಟೀನ ಹಾಕ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಕಾದಿರುವಂಥ ಬಿಸಿನೀರನ್ನು ಹಾಕೋತಾ ಇದ್ದೀನಿ. ಇದು ಕೂಡ ವಿತೌಟ್ ಶುಗರು, ತುಂಬ ಚೆನ್ನಾಗಿರುತ್ತೆ. ಸೊ ಇವತ್ತಿನ ವೆಯ್ಟ್ ಲಾಸ್ ಡ್ರಿಂಕ್ಸ್ ಇದನ್ನೇ ತೊಗೋತಾ ಇದ್ದೀನಿ. ಮನೆಯವರು ಕೂಡ ಇವಾಗ ಕೆಲ್ಸಕ್ಕೆ ಹೊರಟಿದ್ದಾರೆ. ಹಸು ಮೇಯ್ತಾ ಇದೆ ನೋಡಿ. ನಾನು ಏನು ಶಬ್ದ ಏನು ಶಬ್ದ ಅಂತ ನೋಡ್ತಾ ಇದ್ದೆ ಅವಾಗಿಂದ. ಹಸು ಕುತ್ತಿಗೆಗೆ ಗಂಟೆ ಕಟ್ಟಿದ್ದಾರೆ.
ಇವಾಗ ಇನ್ನೊಂದಷ್ಟು ಕೆಲಸಗಳಿದೆ, ಕೆಲಸ ಮುಗಿಸ್ಕೋಬೇಕು. ಬನ್ನಿ ಕೆಲಸ ಮಾಡ್ಕೊಳ್ಳೋಣ. ಮನೆ ಕಸನೆಲ್ಲ ಗುಡಿಸ್ಕೋತಾ ಇದ್ದೀನಿ ಇವಾಗ. ತುಂಬ ಕಸ ಆಗಿದೆ ಇವಾಗಂತೂ. ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡಿದೆ, ಹಂಗಾಗಿ ಸ್ವಲ್ಪ ಕಸ ಜಾಸ್ತಿ ಬಂತು. ವಾಯ್ಸು ಸ್ವಲ್ಪ ಖರಾಬಾಗಿದೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಥ್ರಾಟ್ ಇನ್ಫೆಕ್ಷನ್ ಆಗಿದೆ, ಸೊ ಹಾಗಾಗಿ ವಾಯ್ಸ್ ಕೆಟ್ಟದಾಗಿ ಕೇಳಿಸ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಂಡು ಕೇಳಿಸ್ಕೊಳ್ಳಿ ಅಂತ ಹೇಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನಾನು ಯಾಕೆ ವಾಟರ್ ಪ್ಯೂರಿಫೈನೇ ತೋರಿಸ್ತಾ ಇದ್ದೀನಿ ಅಂತಂದರೆ, ಲಾಸ್ಟ್ ವಿಡಿಯೋದಲ್ಲಿ ಸೊ ನಾನು ವಾಟರ್ ಪ್ಯೂರಿಫೈನ ಕ್ಲೀನ್ ಮಾಡಿದ ವಿಡಿಯೋ ಹಾಕಿದ್ದೆ. ಹಾಗೆ ಅದು ರಿಪೇರಿ ಕೂಡ ಬಂದಿತ್ತು. ಅಡಾಪ್ಟರ್ನ ಹಾಕ್ಸ್ಕೊಂಡು ಬಂದೆ ಹೋಗಿದ್ದೆ, ಸಾರಿ ಅಡಾಪ್ಟರ್ನ ಹಾಕ್ಸ್ಕೊಂಡು ಬಂದಿದ್ದೆ ಹೋಗಿ. ಸೊ ಅದು ಹಾಕ್ಸ್ಕೊಂಡು ಬಂದಮೇಲೆ ನೀಟಾಗಿ ವರ್ಕ್ ಆಗ್ತಿದೆ ಅಂತ ತಿಳ್ಕೊಂಡು, ಸೊ ಇದನ್ನೆಲ್ಲ ನೀಟಾಗಿ ಅವ್ರು ವಾಶ್ ಮಾಡೋಕ್ಕೆ ಹೇಳಿದ್ರು ಅಂತೇಳಿ ವಾಶ್ ಮಾಡ್ಕೊಂಡು ಬಂದು ಇಲ್ಲಿ ಫಿಕ್ಸ್ ಮಾಡಿ ಆನ್ ಮಾಡಿದ್ರೆ ಅದು ಬರೀ ಮೋಟ್ರು ಆನ್ ಆಗ್ತಿದೆ ಹೊರತು ನೀರು ಬರ್ತಾಯಿಲ್ಲ. ನೋಡಿ, ಸೌಂಡ್ ಕೇಳಿಸ್ತಿದೆಯಾ ನಿಮಗೆ? ಸೊ ಇಲ್ಲಿಂದ ನೀರು ಬರ್ತಾಯಿಲ್ಲ, ಅಂದರೆ ಇದಕ್ಕೆ ಫಿಲ್ ಆಗ್ತಾಯಿಲ್ಲ. ಅದಕ್ಕೆ ನಮ್ಮ ಮನೆಯವರು ಈ ಪೈಪನ್ನು ಕೂಡ ಬಿಚ್ಚಿ ಚೆಕ್ ಮಾಡಿದ್ರು. ಸೊ ಇಲ್ಲಿಂದ ಇಲ್ಲಿಗೆ ಬೀಳುತ್ತೆ ನೀರು, ಇಲ್ಲಿ ಕೊಟ್ಟಿದ್ದಾರೆ ಕನೆಕ್ಷನ್ ಅದು. ಸೊ ಇಲ್ಲಿಂದ ಬರಬೇಕು ನೀರು, ಅದಕ್ಕೆ ಇದರೊಳಗಡೆ ಬರ್ತಾಯಿಲ್ಲ ನೀರು, ಇಲ್ಲಿಂದನೂ ಕೂಡ ಬರ್ತಿಲ್ಲ. ಸೊ ಅದಕ್ಕೆ ಎಲ್ಲದನ್ನು ಹೀಗೆ ಚೆಕ್ ಮಾಡಿ ನೋಡಿದ್ವಿ, ನೀರು ಬರ್ತಾಯಿಲ್ಲ ಅಂತೇಳಿ. ಅದಕ್ಕೆ ನಮ್ಮ ಮನೆಯವರು ಎಲ್ಲ ಟೆಸ್ಟ್ ಮಾಡಿನೇ ಫೈನಲಾಗಿ ಬೇಡ ಚೇಂಜ್ ಮಾಡಿಸ್ಬಿಡೋಣ ಅಂತ ಹೇಳಿದ್ರು. ನಾನು ಅದಕ್ಕೆ ಹೇಳ್ತಾಯಿದ್ದೀನಿ, ಮೇಲ್ಗಡೆ ಇರೋ ಬಾಡಿ ಚೆನ್ನಾಗಿದೆ, ಒಳಗಡೆ ಇರೋ ಮಿಷಿನ್ ಚೆನ್ನಾಗಿಲ್ಲ, ಸೊ ಮಿಷಿನೇ ಹೊಸ ತೊಗೊಳ್ಳೋಣ ಕಣ್ರಿ ಅಂತ ಹೇಳ್ತಾಯಿದ್ದೀನಿ. ಬಟ್ ಆದರೆ ಅವರು ಬೇಡಮ್ಮ, ಹೆಂಗೋ ಒಂದು 6 ವರ್ಷ ಆಗೋಯಿತು ತೊಗೊಂಡು, ಸೊ ಹೊಸದೇ ತೊಗೊಳ್ಳೋಣ, ಈಗ ಒಳ್ಳೆ ಆಫರ್ ಇದೆ ತೊಗೊಳ್ಳೋಣ ಅಂತ ಹೇಳಿ ಬುಕ್ ಮಾಡಿದ್ದಾರೆ. ಒಂದು ಕಾಲು ಗಂಟೆ ಆನ್ ಮಾಡಿ ಬಿಟ್ಟು ನೋಡಿದ್ವಿ, ಏನು ಮಾಡಿದ್ರು ನೀರು ಬರಲೇ ಇಲ್ಲ, ಮೋಟ್ರು ಮಾತ್ರ ರನ್ ಆಗ್ತಾನೇ ಇತ್ತು. ಸುಮ್ಮನೆ 500 ರೂಪಾಯಿ ಕೊಟ್ಟು ಅಡಾಪ್ಟ್ರನ್ನ ಹಾಕ್ಸ್ಕೊಂಡು ಬಂದಲ್ಲ ಅಂತ ಬೇಜಾರಾಗೋಯಿತು. ಸರಿ ಆಯಿತು ಅಂತ ಹೇಳಿ ಇವಾಗ ಬುಕ್ ಮಾಡಿದ್ದಾರೆ. ಸೊ ಇವತ್ತು ಬೆಳಗ್ಗೆ ಬಂತು ಅದು ಆ್ಯಕ್ಚುಲಿ ಹೇಳ್ಬೇಕಂತಂದರೆ. ಸೊ ಅದಕ್ಕೆ 2 ದಿನ ಆಗೋಯ್ತು ನನಗೆ ಅದು ಫಿಲ್ಟರ್ದು ವಿಡಿಯೋ ಮಾಡೋದಕ್ಕೆ, ಅದಕ್ಕೆ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಕ್ಯಾನಲ್ಲಿ ಹೆಂಗಿದ್ರು ನೀರು ತಂದ್ಕೋತಾ ಇದ್ವಿ ಅಲ್ವಾ 5 ರುಪೀಸ್ ಕಾಯಿನಲ್ಲಿ, ಅದೇ ಆಗಿತ್ತು. ಸೊ ಇವಾಗ ನಾನು ಇದನ್ನು ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ. ಇವಾಗ ಇದನ್ನು ಫಿಟ್ ಮಾಡೋಕ್ಕೂ ಕೂಡ ಬರ್ತಾಯಿದ್ದಾರೆ ಟೆಕ್ನಿಕಲ್ ಅವರು. ನೋಡಿ, ಇದು ಕ್ಯಾಂಡಲ್ ಇದೆಲ್ಲ, ಇದು ಎರಡು ಕೈಯಿಂದ ಸಪೋರ್ಟ್ ಮಾಡಿ ಎತ್ತಬೇಕು. ಅದನ್ನು ಅವರೇ ಬಂದಮೇಲೆ ನೀಟಾಗಿ ತೋರಿಸ್ತಾರೆ. ಸೊ ಆವಾಗ ನಿಮಗೆ ನೀಟಾಗಿ ತೋರಿಸ್ತೀನಿ ನಾನು ಹೇಗಿದೆ ಅಂತ. ಇವಾಗ ಅವರು ಬರ್ತಿದ್ದಾರೆ. ಸೊ ಅವ್ರು ಬರುವಾಗ ವಿಡಿಯೋನ ಮತ್ತೆ ನಾನು ಕಂಟಿನ್ಯೂ ಮಾಡ್ತೀನಿ. ಇವಾಗ ವಾಟರ್ ಪ್ಯೂರಿಫೈನ ಫಿಕ್ಸ್ ಮಾಡೋದಕ್ಕೆ ಬರ್ತಾಯಿದ್ದಾರೆ.
ಅದು ಏನಾಗಿದೆ ಅಂತ ನನಗೊಂದು ಸ್ವಲ್ಪ ಹೇಳ್ತೀರಾ ಸರ್?
ಹೌದಾ?
ಇದು ಹಾಂ ಹಳೇದು.
ಇದಾ? ನೀವೇ ರೆಡಿ ಮಾಡ್ಕೊತೀರಾ?
ಇಲ್ಲ ಇಲ್ಲ, ನಿಮ್ಮನ್ನು ಕೇಳ್ತಾ ಇರೋದು ಏನಾಗಿರ್ಬೋದು ಅಂತ. ಬರ್ತಿದೆಯಾ ನೀರು?
ನಾವು ರೆಡಿ ಮಾಡ್ತೀವಲ್ಲ.
ಅಲ್ಲಿದ್ದು ಒಂದು ಇದನ್ನ ವೈರ್ನ ಕಿತ್ತಿದ್ದಾರೆ
ಯಾರು ರೆಡಿ ಮಾಡಿರ್ಬೋದು?
ನಮ್ಮ ಮನೆಯವರೇನೆ.
ನೀವೇ ರೆಡಿ ಮಾಡ್ಕೊಬಿಡ್ತೀರಾ?
ಅದೇ ಎಲ್ಲಿಂದ ನೀರು ಬರ್ತಾ ಇಲ್ಲ ನೋಡೋಣ ಅಂತೇಳಿ ತೆಗೆದ್ವಿ
ಹಾಂ
ಚೆಕ್ ಮಾಡೋದಕ್ಕೆ. ಬಟ್ ಅಲ್ಲಿ ಎಲ್ಲೂ ನೀರು ಪಾಸೇ ಆಗ್ತಿರ್ಲಿಲ್ಲ. ಸೊ ಅದಕ್ಕೆ ಹಂಗೆ ಬಿಟ್ಟಿದ್ರು ನಮ್ಮ ಮನೆಯವ್ರು, ನೋಡೋಣ ಆಯಿತು ಅಂತ.
ಹಾಂ.
ಕ್ಯಾಂಡಲ್ಲ?
ಇದು ಹೋಗಿದೆ ಇದು.
ಓಕೆ ಓಕೆ. ಎಷ್ಟಾಗ್ಬೋದು ಸರ್ ಅದು?
ಒಂದು 2000 ಆಗುತ್ತೆ.
ಅದೊಂದಕ್ಕೆ ಮಾತ್ರನೇ?
ಹ್ಞೂ.
ಓಕೆ. ಇದೇನೋ ಇದು ಹೋಗಿದೆ ಅಂತ ಕ್ಯಾಂಡಲ್ಲು. ಸೊ ಇದನ್ನು 2000 ಕೊಟ್ಟು ಹಾಕ್ಸ್ಕೊಂಡ್ರೆ ಮತ್ತೆ ವರ್ಕ್ ಆಗುತ್ತೆ ಅಂತ ಹೇಳ್ತಿದ್ದಾರೆ ಸರ್. ಇಲ್ಲೇನು ಏನು ಡ್ಯಾಮೇಜ್ ಆಗಿಲ್ವಾ ಇದು? ನಿನ್ನೆ ಅವ್ರು ವಾಶ್ ಮಾಡೋಕ್ಕೆ ಹೇಳಿದ್ರು ಅಂತೇಳಿ ವಾಶ್ ಮಾಡಿದ್ದೆ.
ಏನು ಆಗಿದೆ?
ಸೊ ಅದಕ್ಕೆ ಏನಾದ್ರು ಪ್ರಾಬ್ಲಮ್ ಆಯಿತಾ ಅಂದ್ಕೊಂಡೆ ನಾನು. ಹಾಂ ಹಾಂ ಸರ್, ಸಾಕು ಸಾಕು ಸಾಕು.
ಸಾಕ? ಇಷ್ಟ ಆಯಿತು.
ಹಾಂ ಸರ್, ಹಾಕ್ತೀನಿ, ಮೆನ್ಷನ್ ಮಾಡ್ತೀನಿ
ಸರ್ವಿಸು ಸೇಲ್ಸ್ ಬೇಕಾ?
ಖಂಡಿತ.
ನಿಮ್ಮ ಕಡೆಯಿಂದ ಕೊಡ್ತಾ ಇರೋದು.
ಖಂಡಿತ ಸರ್, ಆಗೋಣ, ಮಾಡೋಣ ಹೆಲ್ಪ್.
ಇಷ್ಟ ಆಯ್ತಿದೆಯಾ?
ಹಾಂ ಇಲ್ಲ ಸರ್, ಅದ್ರ ಮೇಲೆ ಇಲ್ಲ ಇನ್ನೊಂಚೂರು ಡೌನ್ ಮಾಡ್ಕೊಳ್ಳಿ ಸರ್.
ಇದಾ?
ಹಾಂ, ನಾನು ಹೈಟ್ ಕಮ್ಮಿ ಇದ್ದೀನಿ ಅದಕ್ಕೆ. ಎಷ್ಟು ನೀಟಾಗಿ ತೊಗೊಂಡು ಅಡ್ಜಸ್ಟ್ ಮಾಡ್ತಿದ್ದಾರೆ ನೋಡಿ ಅವರು, ಮಾರ್ಕ್ ಮಾಡ್ಕೋತಾ ಇದ್ದಾರೆ. ಸರ್ ಯಾಕೆ ಅಷ್ಟು ಬೇಗ ಕೆಟ್ಟೋಗುತ್ತಲ್ಲ ವಾಟರ್ ಪ್ಯೂರಿಫೈ? ಏನು ಪ್ರಾಬ್ಲಮ್ಗೆ?
ಅದು ನಿಮ್ಮ ನೀರಿನ ಮೇಲೆ ಡಿಪೆಂಡ್ ಆಗಿರುತ್ತೆ.
ಓಕೆ ಓಕೆ. ಅಂದರೆ ಕಾವೇರಿ ನೀರು ಈ ಥರ ಎಲ್ಲ ಯೂಸ್ ಮಾಡಿದ್ರೆ ಅಷ್ಟು.
ಕಾವೇರಿ ನೀರಲ್ಲಿ ಏನು ಅಷ್ಟೊಂದು ಹಾರ್ಡ್ ವಾಟರ್ ಇರಲ್ಲ, ಆದರೆ ಡಸ್ಟ್ ಮಾತ್ರ ಜಾಸ್ತಿ ಇರುತ್ತೆ.
ಹಾಂ ಹಾಂ ಹಾಂ
ಈ ಮಡ್ಡು
ಹ್ಞೂ ಹ್ಞೂ
ಪೈಪ್ಲೈನಲ್ಲಿ ಬರೋದು.
ಹಾಂ, ತುಂಬ ಹಾರ್ಡ್ ವಾಟ್ರಿಗಾದರೆ ಆ ಥರ ಆಗುತ್ತೆ.
ಏನು ಅನ್ನಲ್ಲ.
ಅದಕ್ಕೆ ಸರ್ ಕೇಳಿದೆ, ಟೈಲ್ಸ್ ಏನಾದ್ರು ಡ್ಯಾಮೇಜ್ ಆಯಿತು ಅಂದರೆ ಒಂದು ಟೈಮ್ ಹೊಡೆದಿರೋದೇನಾಗಲ್ಲ, ಟೈಲ್ಸ್ ಡ್ಯಾಮೇಜ್ ಆಗಬಾರ್ದು ಅಷ್ಟೇ ನಮ್ಮ ಓನರ್ಗೆ.
ಅಲ್ಲ, ಟೈಲ್ಸ್ ಏನು ಡ್ಯಾಮೇಜ್ ಆಗಲ್ಲ.
ಹಾಂ ಹಾಂ ಹಾಂ, ಓಕೆ ಸರ್, ಓಕೆ ಸರ್. ಇದು ಕ್ಯಾಂಡಲ್ ನಿಮ್ಮ ಹತ್ರನೇ ಸಿಗುತ್ತಾ ಸರ್? ಸಿಗುತ್ತಾ? ಇದಕ್ಕೆ ಆಚೆ ಇರುತ್ತಾ ಅಡಾಪ್ಟ್ರು? ಇದಕ್ಕೆ ಒಳಗಡೆನೆ ಕೊಟ್ಟಿದ್ದಾರೆ. ಸೊ ನೀರು ಬಿದ್ದರೆ ಬೇಗ ಹಾಳಾಗುತ್ತೆ ಅಂತ ಹೇಳ್ತಾ ಇದ್ದಾರೆ ಅವರು. ಸೊ ಇವಾಗ ಅವರು ಕೂಡ ಹೊರಟರು ಫಿಕ್ಸ್ ಮಾಡಿಬಿಟ್ಟು. ಅವರು ಹಾಗೆ ನಂಬರ್ನ ಮೆನ್ಷನ್ ಮಾಡಿ ಮೇಡಮ್, ಯಾರಿಗಾದ್ರೂ ಸರ್ವಿಸ್ಗೆ ಬೇಕಂತ ಹೇಳಿದ್ರೆ ಸೊ ಖಂಡಿತವಾಗ್ಲೂ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಸೊ ನಿಮಗೆ ಬೇಕಿತ್ತಂತಂದರೆ ನಾನು ಲಾಸ್ಟಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತಾ ಇರ್ತೀನಿ. ಸೊ ಅವ್ರ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇವಾಗ ಫಿಕ್ಸ್ ಮಾಡಿಬಿಟ್ಟು ಹೋಗಿದ್ದಾರೆ ವಾಟರ್ ಪ್ಯೂರಿಫ್ನ. ಸೊ ಇವಾಗ ಇದು ಫುಲ್ ಆಗಬೇಕಂತೆ. ಇದು 12 ಲೀಟ್ರ್ ನೀರು ತುಂಬಿಕೊಳ್ಳುತ್ತೆ. ಸೊ 12 ಲೀಟ್ರ್ ನೀರನ್ನು ಕೂಡ ಫುಲ್ ತುಂಬಿಸಿದ್ಮೇಲೆ ಅದನ್ನು ಬಿಟ್ಬಿಡಿ. ಆಮೇಲೆ ಮತ್ತೆ ಅದನ್ನು ಆನ್ ಮಾಡಿಕೊಂಡು ಸ್ಟೋರ್ ಮಾಡ್ಕೊಳ್ಳಿ, ಅದನ್ನು ಆವಾಗ ತೊಗೊಳ್ಳಿ ಅಂತ ಹೇಳಿದ್ದಾರೆ. ಸೊ ಹೊಸದು ನಾವು ಯಾವುದನ್ನೇ ತೊಗೊಂಡ್ರೂ ಕೂಡ ಅದನ್ನು ಸ್ವಲ್ಪ ಚೆನ್ನಾಗಿ ವಾಶ್ ಮಾಡಿಬಿಟ್ಟು, ಅಥವಾ ಈ ರೀತಿ ವಾಟರ್ ಪ್ಯೂರಿಫೈ ಆದರೆ ನೀಟಾಗಿ ಫಸ್ಟ್ ಒಂದು ಸತಿ ಫಿಲ್ ಮಾಡಿ ಅದನ್ನು ನೀರೆಲ್ಲ ಆಚೆ ತೆಗ್ದಾಕ್ಬಿಟ್ಟು ಆಮೇಲೆ ಮತ್ತೆ ನಾವು ಇನ್ನೊಂದು ಸತಿ ಫಿಲ್ ಮಾಡಿಕೊಂಡು ತೊಗೋಬೇಕು. ಸೊ ಅವ್ರು ಕೂಡ ಅದನ್ನೇ ಹೇಳಿದ್ರು, ಮೇಡಮ್ ಇದು ಫಸ್ಟು ನೀರನ್ನ ತೊಗೊಂಡು ಕುಡಿಯೋಕೆ ಹೋಗಬೇಡಿ, ಅದನ್ನು ಸಿಂಕಿಗೆ ಬಿಟ್ಬಿಟ್ಟು ನೆಕ್ಸ್ಟ್ ಬರೋ ನೀರನ್ನ ಕುಡೀರಿ ಅಂತ. ಸೊ ಹಾಗೆ ಇದಕ್ಕೂ ಕೂಡ ಟಾಟಾ ಬಾಯ್ ಬಾಯ್ ಹೇಳ್ತಾ ಇದ್ದೀನಿ. ಸೊ ಹೊಸ ವಾಟರ್ ಪ್ಯೂರಿಫೈ ಬಂತು, ಆ ವೈಟ್ ಹೋಗಿ ಬ್ಲ್ಯಾಕ್ ಬಂದಿದೆ ಇವಾಗ. ಸೊ ಇದು ಒಂಥರ ಚೆನ್ನಾಗಿ ಕಾಣಿಸ್ತಿದೆ ನನ್ನ ಕಿಚನಿಗೆ. ಬಟ್ ಆದರೆ ನಾನು ಅದೇನು ಒಂದು ಕ್ಯಾಂಡಲ್ನ ಹಾಕ್ಸ್ಕೋಬೋದಾಗಿತ್ತು. ಬಟ್ ಆದರೆ ನಮ್ಮ ಮನೆಯವ್ರು ತುಂಬಾ ಒಂಥರ ನೀರಿನ ವಿಷಯದಲ್ಲಿ, ಊಟದ ವಿಷಯದಲ್ಲಿ ತುಂಬ ಕೇರ್ ಮಾಡ್ತಾರೆ. ಅವ್ರಿಗೆ ಏನಾದರೂ ಹೆಚ್ಚು ಕಮ್ಮಿ ಆಗ್ಬೋದು, ಬೇಡಮ್ಮ ಸುಮ್ಮನೆ ಯಾಕೆ ನೆಗ್ಲೆಕ್ಟ್ ಮಾಡೋದು, ಸೊ ಹೋಗಲಿ ಪರವಾಗಿಲ್ಲ, ನಾವು ಇಷ್ಟು ಕಷ್ಟಪಟ್ಟು ದುಡಿಯೋದು ಎಂತಕ್ಕೆ, ನಾವು ಒಳ್ಳೆ ಆಹಾರನ ಒಳ್ಳೆ ನೀರನ್ನು ತೊಗೋಬೇಕು ಅಂತಲ್ವಾ. ನಮ್ಮ ಆರೋಗ್ಯನ ನಾವು ಈ ರೀತಿ ಎಲ್ಲ ನೆಗ್ಲೆಕ್ಟ್ ಮಾಡಿಕೊಂಡು ಹಾಳು ಮಾಡಿಕೊಂಡ್ರೆ ಲೈಫು ಸ್ಪಾಯ್ಲ್ ಆಗುತ್ತೆ. ಸೊ ನೀರಿನ ವಿಷಯ ಅಂತ ಬಂದಾಗ ಅವರು ತುಂಬ ಕೇರ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಎಷ್ಟು ಕಾಂಪ್ರಮೈಸ್ ಮಾಡೋಕ್ಕೋದ್ರೂ ಅವ್ರು ಕಾಂಪ್ರಮೈಸ್ ಆಗಲಿಲ್ಲ ನೀರಿನ ವಿಷಯದಲ್ಲಿ. ಸೊ ಹಂಗಾಗಿ ತರಿಸೇ ಬಿಟ್ಟರು, ಏನೂ ಮಾಡೋಕ್ಕಾಗಲ್ಲ. ಲುಕ್ ವೈಸ್ ಚೆನ್ನಾಗಿದೆ, ಬಟ್ ಕಂಪನಿ ಹೇಗೋ ನನಗೂ ಗೊತ್ತಿಲ್ಲ, ಆಲ್ವೇಸ್ ಅಂತ ಇದೆ. ನಮ್ಮನೆಯವ್ರು ಯಾವುದೇ ಒಂದು ತಂದ್ರೂ ಅದನ್ನು ಸ್ವಲ್ಪ ಚೆನ್ನಾಗಿ ರಿಸರ್ಚ್ ಮಾಡಿ ಡೀಟೇಲಾಗಿ ನೋಡಿನೇ ತೊಗೊಬರೋದು. ಸುಮ್ಮನೆ ಯಾವುದೋ ಒಂದು ತಂದು ಯಾವುದೋ ಒಂದು ಹಾಕ್ಬಿಡಲ್ಲ. ಅವ್ರು ತರಿಸಿದ್ದಾರೆ ಅಂದರೆ ಒಂದು ಒಳ್ಳೆ ನೀಟಾಗಿ ನೋಡಿನೇ ರಿವ್ಯೂ ಎಲ್ಲ ನೋಡಿ ಸೊ ಚೆನ್ನಾಗಿರೋದೇ ತರಿಸಿರ್ತಾರೆ.
ತುಂಬ ಮಾತಾಡೋಕ್ಕಾಗ್ತಿಲ್ಲ, ತುಂಬ ಗಂಟ್ಲು ಕಟ್ಕೊಂಡಂಗೆ ಆಗ್ತಾಯಿದೆ. ಸೊ ಇವಾಗ ಅವರು ಕೂಡ ಫಿಕ್ಸ್ ಮಾಡಿ ಹೋಗಿದ್ದಾರೆ. ನೋಡಿದ್ರಲ್ಲ ಹೇಗಿತ್ತು ಅಂತ ಹೇಳಿ ನನಗೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಹಾಗೆ ಇದನ್ನು ಫಿಕ್ಸ್ ಮಾಡಿದಂತಹ ಟೆಕ್ನಿಕಲ್ ಅವರ ನಂಬರ್ನು ಕೂಡ ನಾನು ಡಿಸ್ಪ್ಲೇ ಮಾಡ್ತಾ ಇರ್ತೀನಿ ಸ್ಕ್ರೀನ್ ಮೇಲೆ. ಸೊ ನಿಮಗೆ ಬೇಕಿತ್ತಂತಂದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅವರನ್ನು. ನಿಮಗೆ ಇನ್ನೂ ಡೀಟೇಲ್ಸ್ ಬೇಕು ಅಂತಂದರೆ ನೀವು ಅವ್ರ ಹತ್ರನೇ ಕೇಳ್ಕೊಬೋದು ಫೋನ್ ಮಾಡಿ. ಸೊ ನಿಮಗೂ ಕೂಡ ಅವ್ರ ಕಡೆಯಿಂದ ಏನಾದರೂ ಈ ರೀತಿ ಫಿಕ್ಸ್ ಮಾಡಿಸ್ಕೋಬೇಕಂತ ಅಂದರೆ ಖಂಡಿತವಾಗೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye.